ದಿನನಿತ್ಯ ಈ ಪಾರ್ಕ್ಗೆ, ರಾಜೇಂದ್ರನಗರ ಪಾರ್ಕಲ್ಲಿ ಬಂದು ವಾಕಿಂಗ್ ಮಾಡಿ ಎಲ್ಲ ಫ್ರೆಂಡ್ಸ್ ಜೊತೆ ಮಾತಾಡ್ಕೊಂಡು ಹೋಗ್ತಾ ಇದ್ದೇನೆ. ಆದರೂ ನಾವು ಬಂದಾಗಿಂದ ಈ ಚಾನಲನ್ನು ಅವಸ್ಥೆ ದುರವಸ್ಥೆ ನೋಡಿ ಬೇಜಾರಾಗ್ತದೆ. ಪ್ಲಸ್ ಇಷ್ಟು ಸ್ಮೆಲ್ ಬರೋದು ಮಳೆಗಾಲದಲ್ಲಿ ಇರೋದಿಲ್ಲ, ಯಾಕಂದ್ರೆ ನೀರು ಫ್ಲೋ ಆಗ್ತಾ ಇರುತ್ತೆ. ಬೇಸಿಗೆಯಲ್ಲಿ ಒಂಥರ ಕಟ್ಟಿಕೊಂಡು ಸ್ಮೆಲ್ ಬರೋದು ಸುಮಾರು ದೂರದಲ್ಲಿ ನಿಂತ್ರೂ ಕಾಣ್ತದೆ. ಆದ್ದರಿಂದ ಎಲ್ಲರೂ ಸರ್ ಹೇಳಿದಾಗೆ, ಅಯ್ಯೋ ಆ ಪಾರ್ಕ್ ಬೇಡಪ್ಪ, ಎಲ್ಲ ಚೆನ್ನಾಗಿದ್ದು ಸಹಿತ ಬರೋರು ಕಡಿಮೆ ಆಗ್ತಾ ಇದ್ದಾರೆ, ಮತ್ತು ಅಯ್ಯೋ ವಾಸನೆ ಅಲ್ಯಾರು ಬರ್ತಾರೆ ಅನ್ನೋ ಥರ ಅವಾಯ್ಡ್ ಮಾಡ್ತಾ ಇದ್ದಾರೆ. ಇಷ್ಟು ಚಂದವಾದ ಆ ವಾತಾವರಣವನ್ನು ಒಂದು ನಿರಂತರ ಪ್ರಯತ್ನ ಮಾಡಿ, ಬರೀ ಲೋಕಾಯುಕ್ತರು ಬರ್ತಾರೆ ಇವತ್ತು ಮಾಡಿದ್ರೆ ಸಾಕು ಅನ್ನೋ ಪ್ರಶ್ನೆ ಆಗಬಾರ್ದು. ನಿರಂತರವಾಗಿ ವರ್ಷ ಪೂರ್ತಿ ಕ್ಲೀನಾಗಿ ಇಟ್ಕೊಂಡು ನಮ್ಮ ಆರೋಗ್ಯವನ್ನು ಕಾಪಾಡೋದಕ್ಕೆ ಈ ವಾತಾವರಣ ಉಳಿಸ್ಕೊಳ್ಳೋದು ಅಗತ್ಯ. ನಿಮ್ಮ ಮೀಡಿಯಾ ಸಹಕಾರದೊಂದಿಗೆ ಮತ್ತು ಉಪಲೋಕಾಯುಕ್ತರ ಇನ್ಸ್ಟ್ರಕ್ಷನ್ಸೊಂದಿಗೆ ಇನ್ನೂ ಚೆನ್ನಾಗಿ ನಿರಂತರ ಪ್ರಯತ್ನ ಶಾಶ್ವತ ಪ್ರಯತ್ನವನ್ನು ಆಗಲಿ ಅಂತ ಹೇಳ್ತೇನೆ. As a ENT doctor, ನಾನು ENT ಆದ್ದರಿಂದ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಮಾತಾಡ್ಬೋದು. ಇದು ಬರೀ ಸ್ಮೆಲ್ ಅಂತ ಅಲ್ಲ, ಅದರಿಂದ ಮೀಥೇನು ಅಥವಾ ಕೆಟ್ಟ ವಾಸನೆ ಯುಕ್ತ ಅನಿಲ ಉತ್ಪತ್ತಿ ಆಗುತ್ತೆ, ಏರೋಬಿಕ್ ಅನರೋಬಿಕ್ ಬ್ಯಾಕ್ಟೀರಿಯಾಗಳು ಬರುತ್ತೆ. ಆಮೇಲೆ ನಮ್ಮಲ್ಲಿ ಮೂಗಲ್ಲಿ ಲಾಡ್ಜ್ ಆಗಿ ನಿರಂತರವಾಗಿ ಸೇರಿಕೊಂಡು ಕೆಟ್ಟ ಸ್ಮೆಲ್ ಯುಕ್ತ ಕಫ ಉತ್ಪತ್ತಿ ಆಗುತ್ತೆ. ಅಂಥದ್ದೆಲ್ಲ ಹೋಗಲಾಡಿಸೋದು ಕಷ್ಟ. ನಿರಂತರ ರೆಸ್ಪಿರೇಟರಿ ಇನ್ಫೆಕ್ಷನ್ನು ಖಂಡಿತವಾಗಿಯೂ ಆಗುತ್ತೆ. ಇಂಥದ್ದನ್ನು ಅವಾಯ್ಡ್ ಮಾಡೋದು. ಮತ್ತು ವೃದ್ಧರು ಆ ಥರ ladies, they are more prone. ಆದ್ದರಿಂದ ಎಲ್ಲರಿಗೂ ಆರೋಗ್ಯ, ಸಂತೋಷ, ವಾಸನಾ ಮುಕ್ತ ವಾತಾವರಣ ನಿಮ್ಮ ಎಲ್ಲರ ಸಹಕಾರದಿಂದ ಆಗಲಿ ಅಂತ ನನ್ನ ಆಸೆ.
ರಾಜೇಂದ್ರ ನಗರದ ಈ ಏನು ವ್ಯಾಯಾಮ ಮಾಡುವಂಥ ಈ ಒಂದು ಏರಿಯಾ ಇದೆ, ಇಲ್ಲಿ ನಾವು ಬಹಳಷ್ಟು ಜನ ದೈನಂದಿನ ಎಕ್ಸಸೈಸನ್ನು ಮಾಡ್ತೇವೆ. ಇಲ್ಲಿ ನಮ್ಮ ಆರೋಗ್ಯ, ಮಾನಸಿಕ ಆರೋಗ್ಯಕ್ಕೂ ಒಂದು ರೀತಿಯ ಪುಷ್ಟಿ ಕೊಡ್ತಾ ಇದೆ. ಯಾಕಂದರೆ ನಾವು ಎಲ್ಲ ರೀತಿಯ ನಮ್ಮ ವಿಚಾರಗಳನ್ನು ಇಲ್ಲಿ ವಿಮರ್ಶೆ ಮಾಡಿಕೊಂಡು ಹೆಚ್ಚಿನ ವಿಷಯವನ್ನು ತಿಳ್ಕೊಳ್ಳುವ ಪ್ರಯತ್ನವೂ ಆಗ್ತಾ ಇರುತ್ತೆ ಇಲ್ಲಿ. ಇವೆಲ್ಲದರ ನಡುವೆ ಇಲ್ಲಿ ಇರುವಂಥ ಈ ಹಾದು ಹೋಗ್ತಾ ಇರುವಂಥ ಒಂದು ಚಾನಲ್ ಏನಿದೆ, ಇದರಲ್ಲಿ ಏನೆಲ್ಲ ಬರುತ್ತೆ, ಏನೆಲ್ಲ ಬಿಡ್ತಾರೆ ಅನ್ನೋದು ಇವತ್ತಿಗೂ ಅಂತಂದರೆ ಊಹಿಸ್ಲಿಕ್ಕೂ ಸಾಧ್ಯವಾಗಲಿಕ್ಕಿಲ್ಲ ಅಂತ ಅಷ್ಟರ ಮಟ್ಟಿಗೆ ಗಬ್ಬು ನಾರ್ತಾ ಇರುತ್ತೆ ಇದು. ಯಾವಾಗಲೂ ಒಮ್ಮೆ, ವಾರಕ್ಕೊಮ್ಮೆ, 10 ದಿವಸಕ್ಕೊಮ್ಮೆ, 15 ದಿವಸಕ್ಕೊಮ್ಮೆ ಒಂದು ಸ್ವಲ್ಪ ನೀರು ಬಿಟ್ಟು ಅದು ಫ್ಲಶ್ ಮಾಡ್ತೀವಿ ಅಂತ ನಮಗೆ ಉತ್ತರ ಬರುತ್ತೆ ಅದು. ಆದರೆ ಅದು ಸಮರ್ಪಕವಾದ ಉತ್ತರ ಅಂತ ಅನಿಸ್ತಾ ಇಲ್ಲ. ಯಾಕಂದರೆ ಅವರು ಬಿಡುವಂಥ ಆ ನೀರಿಗೆ ಏನಲ್ಲಿ ಹೊಲಸು ಮತ್ತು ಇದರನ್ನೆಲ್ಲ ಏನು ತ್ಯಾಜ್ಯಗಳನ್ನೆಲ್ಲ ಬಿಡ್ತಾರೋ ಅದರಲ್ಲಿ ಅವು ಹೋಗಲಿಕ್ಕೆ ಶಕ್ಯ ಇಲ್ಲ. ಅದು ನಾವಿಲ್ಲಿ ಕಣ್ಣಾರೆ ಕಾಣ್ಬೋದು. ಈಗ ಇಲ್ಲಿ ಬಂದರೆ, ಬಂದು ನೋಡಿದವ್ರಿಗೆ ಗೊತ್ತಾಗುತ್ತೆ ಈ ಪರಿಸರದಲ್ಲಿ ಈ ಸುತ್ತಮುತ್ತಲಿನವರು ಹೇಗೆ ಜೀವಿಸ್ತಾ ಇದ್ದಾರೆ ಅನ್ನೋದೇ ಅದು ಒಂದು ಯಕ್ಷ ಪ್ರಶ್ನೆ ಆಗಿದೆ ಈಗ. ಯಾಕಂತಂದರೆ ಈ ವಾಸನೆಯನ್ನು ನಾವು ಈಗ ಬೆಳಗಿನ ಇದು ಈ ಒಂದು ಅರ್ಧ ಗಂಟೆ ಇಲ್ಲಿ ಬಂದಾಗಲೇ ನಾವು ತಡಿಲಿಕ್ಕೆ ಆಗದ ರೀತಿಯಲ್ಲಿ ಅಷ್ಟೊಂದು ಗಬ್ಬು ನಾರ್ತಾ ಇದೆ ಇದು ವಾಸನೆ. ಈ ಕಡೆ ಎಲ್ಲ ಹರಡಿರುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ಜವಾಬ್ದಾರಿಯುತವಾದ ಒಂದು ಏನು ಅಧಿಕಾರಿಗಳು ಅಥವಾ ಸಂಬಂಧಪಟ್ಟ ಏನು ಇಲಾಖೆ ಇದೆ, ಅದು ತನ್ನ ಕರ್ತವ್ಯವನ್ನು ಸರಿಯಾಗಿ ನಿರ್ವಹಿಸ್ತಾ ಇಲ್ಲ ಅನ್ನೋದು ನಮಗಿಲ್ಲಿ ಕಾಣಿಸುತ್ತೆ, ಮೇಲ್ನೋಟಕ್ಕೆ ಕಾಣಿಸುವಂಥ ವಿಷಯ. ಇದನ್ನ ಇಲಾಖೆಯ ಗಮನಕ್ಕೆ ಸಾಕಷ್ಟು ಬಾರಿ ತಂದಾಗಿದೆ. ಇವತ್ತೇನೋ ಸ್ವಲ್ಪ ಉಪಲೋಕಾಯುಕ್ತರು ಬರ್ತಾ ಇದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ಈ ಕಡೆ ಎಲ್ಲ ಶುಚಿತ್ವ, ಇದನ್ನು ಕಸ ತೆಗೆಯೋದು ಈ ಕೆಲಸ ನಡೀತಾ ಇದೆ. ಆದರೆ ಇದು ನಿರಂತರವಾಗಿ ನಡೀಬೇಕು. ಯಾರಾದರೂ ಒಬ್ರು ಬರ್ತಾರೆ, ತಮಗೆ ತಮ್ಮ ಮೇಲೆ ಇದು ಬರುತ್ತೆ, ತೊಂದರೆ ಬರುತ್ತೆ ಅಂದಾಗ ಇವರು ಅಲರ್ಟ್ ಆಗ್ತಾರೆ ವಿನಃ ಇಲ್ಲಿರುವಂಥ ನಾಗರಿಕರಿಗೆ ತೊಂದರೆ ಆಗತ್ತೆ ಅನ್ನುವ ಇದು ಒಂದು ಜವಾಬ್ದಾರಿಯುತ ಏನವರ ಡ್ಯೂಟಿ ಅದು. They have to perform their duties. ಅದನ್ನ ಮಾಡ್ತಾ ಇಲ್ಲ ಅವರು. ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕು. ಇದು ಕೇವಲ ನೀರು ಬಿಟ್ಟರೆ ಇಲ್ಲಿಂದ ಹೋಗುವಷ್ಟಂತೆಲ್ಲ ಇದಿಲ್ಲ ಇಲ್ಲಿ ಹೊಲಸು. ಇದನ್ನ JCBಯನ್ನು ಹಾಕಿ ಅದನ್ನ ಆಗಾಗ ಕ್ಲೀನ್ ಮಾಡ್ತಾ ಇದ್ರೆ ಮಾತ್ರ ಸ್ವಲ್ಪ ಮಟ್ಟಿಗೆ ಈ ಸುತ್ತಲಿನ ಪರಿಸರಕ್ಕೆ ಅನುಕೂಲ ಆಗ್ಬೋದು ಅಂತ ನನ್ನ ಅನಿಸಿಕೆ. ಜನಪ್ರತಿನಿಧಿಗಳು ಇದ್ದಾಗ್ಲೂ ಅವರು ಅಟೆಂಡ್ ಮಾಡ್ತಾ ಇದ್ರು, ಬಟ್ ಈ ಸಮಸ್ಯೆಗೆ ಪರಿಹಾರ ಎಂದೂ ಸಿಕ್ಕಿಲ್ಲ ಇಲ್ಲಿ. ಯಾಕಂದ್ರೆ ಇಲ್ಲಿ ಎಲ್ಲ ತ್ಯಾಜ್ಯಗಳನ್ನ, ನಾನು ಮೊದಲೇ ಹೇಳಿದಂತೆ ತ್ಯಾಜ್ಯಗಳನ್ನ ವಿಸರ್ಜಿಸುವ ಒಂದು ಇದು ಅಂತ ಚಾನಲ್ ಅಂತ ಜನ ಅನ್ಕೊಂಡಿದಾರೋ ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಆ ಕಡೆ ಇದರ ಆ ಚಾನಲ್ ಕಡೆಯಿಂದ ಇವನ್ ಈ ಟಾಯ್ಲೆಟಿನ ಇದು ಕನೆಕ್ಷನ್ ಇದೆ ಅಂತ ನಮಗೆ ಮಾಹಿತಿ ಇದೆ. ಅದರಿಂದಾಗಿ ಇನ್ನೂ ಈ ಕೆಟ್ಟ ವಾಸನೆ ಇಲ್ಲಿ ತುಂಬಾ ಆರೋಗ್ಯ, ಈಗ ಡಾಕ್ಟರ್ ಹೇಳದಂತೆ ಆರೋಗ್ಯದ ದೃಷ್ಟಿಯಿಂದನೂ ಅದು ತೊಂದರೆ ಕೊಡ್ತಾ ಇದೆ. ಬ್ಯಾಕ್ಟೀರಿಯಾಸ್ಗಳು, ಹಲವಾರು ರೀತಿಯ ಬ್ಯಾಕ್ಟೀರಿಯಾಗಳು ಉತ್ಪನ್ನ ಆಗಿ ಸುತ್ತಮುತ್ತಲಿನ ಜನರಿಗೂ ಅದು ಇಲ್ಲಿ ವಾಸ್ತವ್ಯ ಇದ್ದವ್ರದ್ದು. ಈಗ ನಾವೇನೋ ಬೆಳಿಗ್ಗೆ ಒಂದು ಅರ್ಧ ಗಂಟೆ ಬಂದು ವ್ಯಾಯಾಮ ಮಾಡಿ ಇದು ಮಾಡಿ ಹೋಗ್ತೀವಿ, ಬಟ್ 24/7 ಇಲ್ಲಿ ವಾಸ್ತವ್ಯ ಇರುವಂಥವ್ರು ಇದೆ. ನಮ್ಮ ಮಿತ್ರರೊಬ್ಬರದ್ದು ಇಲ್ಲೇ ಪಕ್ಕದಲ್ಲಿ ಮನೆ ಇದೆ. ಅವ್ರ ಮನೆಯಲ್ಲಿ ಅಲ್ಲಿ ಕಿಟಕಿ ತೆಗೆದು ಇದು ಮಾಡ್ಕೊಳ್ಳೋದು ಬಹಳ ಕಷ್ಟ ಅವರಿಗೆ. ಅಂತಂದ್ರೆ ಫ್ರೆಶ್ ಏರ್ ಬರ್ಲಿಕ್ಕೆ ಅವಕಾಶನೇ ಇಲ್ಲ ಅಂತ ಒಂದು ವಾತಾವರಣ ಈಗ ಇಲ್ಲಿ ಕ್ರಿಯೇಟ್ ಆಗಿದೆ. ಇದರಿಂದಾಗಿ ಇದು ತುರ್ತು ಅಗತ್ಯ ಈಗ ಇದರ ಬಗ್ಗೆ ಅಂತಂದ್ರೆ ನೋಡೋಣ ಮಾಡೋಣ ಅಂತ ಈ ಒಂದು ಹಾರಿಕೆ ಉತ್ತರ ಇದು ಇದಕ್ಕೆ ಸೊಲ್ಯೂಷನ್ ಅಲ್ಲ. ಇದನ್ನ ನಾವು ನಿನ್ನೆಯನ್ನು ಇದರ ನಮ್ಮ ಮಿತ್ರರು ಹೇಳಿದಂತೆ ಇಲ್ಲಿ ಇದರ ಏನು ತ್ಯಾಜ್ಯಗಳು ಇದಾವ ಅಲ್ಲಿ ಬಂದು ಡೆಪಾಸಿಟ್ ಆಗಿದಾವ, ಅದನ್ನು ತೆಗೆಯುವ ಕೆಲಸ ಮೊದಲಾಗಬೇಕು. ಅದರಂತೆ ಇದು ಅಂತಂದ್ರೆ ಕೂಡ್ಲೇನೆ ಯಾರು ಅಂತಂದ್ರೆ ನಾವು ಸಾಮಾಜಿಕ ಜವಾಬ್ದಾರಿಯಿಂದಾಗಿ ಅದರಲ್ಲಿ ಹಾಕೋದನ್ನ ನಾವು ನಿಲ್ಲಿಸ್ಬೇಕು. ಆದ್ರೆ ಎಲ್ರದ್ದು ಆ ರೀತಿ ಮನಸ್ಥಿತಿ ಇರೋದಿಲ್ಲ, ಎಲ್ರಿಗೂ ಒಂಥರ ರೂಢಿ ಆಗ್ಬಿಟ್ಟಿದೆ ಅದು. ಅಂತಂದ್ರೆ ಚಾನಲಿ ತಗೊಂಡೋಗಿ ಹಾಕ್ಬಾರೋ ಅಂತ ಎಲ್ಲ ತ್ಯಾಜ್ಯಗಳನ್ನ ಈಗ ಹೆಚ್ಚು ಕಮ್ಮಿ ಬಹುಶಃ ಈ ಇದರನ್ನ ಪ್ರಾಣಿಗಳನ್ನ ಕಟ್ ಮಾಡಿ ಇದು ಮಾಡಿದಾಗ ಆ ತ್ಯಾಜ್ಯಗಳನ್ನು ಕೂಡ ಇದರಲ್ಲೇ ಹಾಕ್ತಾರೋ ಅಂತ ಒಂದು ಇದಿದೆ, ಸಂಶಯ ಇದೆ. ಅಂಥವೆಲ್ಲ ಇದ್ದಾಗ ಇದು ಕೂಡಲೇ ಪರಿಹಾರ ಆಗುವಂಥ ಸಮಸ್ಯೆ ಅಲ್ಲ. ಇದಕ್ಕೆ ಲಾಂಗ್ ಟರ್ಮ್ ಒಂದು ಸೊಲ್ಯೂಷನ್ ಅನ್ನು ಹುಡುಕಬೇಕು. ಈ ಚಾನಲ್ ಅನ್ನ ಗುಜರಾತ್ ಮಾದರಿಯಲ್ಲಿ ಇದರ ಮೇಲ್ಗಡೆ ಒಂದು ಸೋಲಾರ್ ಪ್ಯಾನಲ್ ಅನ್ನು ಹಾಕಿ ಅದರನ್ನ ಇದು ಮಾಡುವಂತ ಒಂದು ಎತ್ತರದ ಇದರಲ್ಲಿ ಅಂತಂದ್ರೆ ನಮ್ಮ ಕೆಲವಷ್ಟು ಇವರಿಂದ ಅಭಿಪ್ರಾಯ ಇತ್ತು, ಪ್ಯಾನೆಲ್ ಹಾಕಿದರೆ ಆ ಪ್ಯಾನಲ್ಲೇ ಕಳ್ತಾರೆ ಅಂತ. ಪ್ಯಾನಲ್ ಕಳ್ತಾರೆ, ಈಗೆಲ್ಲ ಕಳುವು ಸಾಮಾನ್ಯವಾಗಿದ್ದಿದ್ದು, ಅದು ಕಳ್ತಾರೆ ಅಂತ ನಾವು ಅದನ್ನು ಮಾಡದೇ ಇರ್ಲಿಕ್ಕಾಗಲ್ಲ. ಅದನ್ನು ಸ್ವಲ್ಪ ಎತ್ತರದಲ್ಲಿ ಅದು ಪ್ಯಾನಲ್ ಮೇಲೆ ಹತ್ತಿ ತೆಗೆಯುವಂಥ ಒಂದು ದುಸ್ಸಾಹಸ ಮಾಡಬೇಕು ಅವ್ರು ಮಾಡಬೇಕು ಅಂತ ಆದರೆ. ಆ ಮಟ್ಟಕ್ಕೆ ಸ್ವಲ್ಪ ಎತ್ತರದಲ್ಲಿ ಪ್ಯಾನಲ್ಗಳನ್ನು ಹಾಕಿದರೆ ಅದರಿಂದಾಗಿ ಒಂದು ಇದರ ಜನ್ರೇಷನ್ ಆಗುತ್ತೆ, ಪವರ್ ಜನ್ರೇಷನ್ ಆಗುತ್ತೆ. ನಮ್ಮ ಪವರ್ ಇದ್ರ ನೀಡ್ಸನ್ನು, ಸಿಟಿಯ ನೀಡ್ಸನ್ನು ಫುಲ್ ಅದು ಮೀಟ್ ಮಾಡ್ಬೋದು, ಅಷ್ಟರ ಮಟ್ಟಿಗೆ ಜನರೇಟ್ ಮಾಡ್ಬೋದು. ಇದನ್ನೆಲ್ಲ ಅಂತಂದರೆ ಒಂದು ವಿಚಾರವನ್ನು ಮಾಡಿ, ವಿಚಾರ ಹೆಚ್ಚಿನ ಜನರ ಒಟ್ಟಿಗೆ ಒಂದು ಸಭೆ ಕರೆದು ವಿಚಾರ ಮಾಡಿ ಇಂಥದನ್ನು ಮಾಡಿದರೆ ಮಾತ್ರ ಇದು ಸಮಸ್ಯೆಗೆ ಒಂದು ಪರಿಹಾರ, ಒಂದು ಶಾಶ್ವತ ಪರಿಹಾರವನ್ನು ಹುಡುಕೋಬೋದು. ಇಲ್ಲದಿದ್ದರೆ ಇದು ಹಾಗಾಗಿ ಯಾರೋ ಬರ್ತಾರೆ ಅಂತ ನಾವು ಅವರಿಗೆ ತೋರಿಸ್ಲಿಕ್ಕೆ ಇಲ್ಲಿ ಶುಚಿತ್ವವನ್ನು ತೋರಿಸಿ ಏನು ಮಾಡೋದೇ ಆಗುತ್ತೆ ವಿನಃ ಸಮಸ್ಯೆಗೆ ಪರಿಹಾರ ಆಗೋದಿಲ್ಲ.
ಈ ಚಾನಲ್ಲು ಒಂದು ಕಾಲದಲ್ಲಿ ತುಂಬ ಒಳ್ಳೆಯ ರೀತಿಯಲ್ಲಿ ಹುಡುಗರು ಸ್ನಾನ ಮಾಡಲಿಕ್ಕೆ ಮತ್ತು ಈಜು ಹೊಡಿಲಿಕ್ಕೆ ಒಂದು ಯೋಗ್ಯವಾದ ಜಾಗ ಆಗಿತ್ತು. ಈಗೇನಾಗಿದೆ ಅಂತ ಹೇಳಿದ್ರೆ, ಇಡೀ ಶಿವಮೊಗ್ಗದಲ್ಲಿ ಅರ್ಧಕ್ಕರ್ಧ ಜನಗಳು ಈ ಚಾನಲನ್ನು ಡ್ರೈನೇಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹೊಸದಾಗಿ ಬಂದವರಿಗೆ ಇದು ಡ್ರೈನೇಜ್ ಅಂತಲೇ ತಿಳ್ಕೊಂಡ್ಬಿಟ್ಟಿದ್ದಾರೆ, ಚಾನಲ್ ಅಂತ ಗೊತ್ತಾಗ್ತಾ ಇಲ್ಲ. ಇದನ್ನು ಚಾನಲ್ ಆಗಿ ಪರಿವರ್ತನೆ ಮಾಡುವಂಥ ವ್ಯವಸ್ಥೆ ನಮ್ಮ ಸರ್ಕಾರದ ಒಂದು ವ್ಯವಸ್ಥೆ ಆಗಬೇಕಾಗಿದೆ. ಆದರೆ ನಮ್ಮ ನಾಗರಿಕ ಹಿತ ಸಮಿತಿಯಿಂದನೂ ಅದಕ್ಕೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಕೊಡಬೇಕಾಗಿದೆ. ಯಾಕಂದ್ರೆ ನಾವು ಇಲ್ಲಿ ಕೆಟ್ಟದಾಗಿದೆ, ಇದು ಸರಿ ಇಲ್ಲ ಅಂತ ಹೇಳೋದನ್ನು ಸರಿಯಾದ ವ್ಯವಸ್ಥೆಗೆ ನಾವು ಬರ್ತಾ ಇಲ್ಲ. ಯಾಕಂದ್ರೆ ನಾವೆಲ್ಲರೂ ನಮ್ಮ ನಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀವಿ. ಅದನ್ನು ಬಿಟ್ಟು ಇದೊಂದು ಸ್ವಲ್ಪ ಇಲ್ಲಿ ಜನರಿಗೂ ಅನುಕೂಲ ಆಗೋಂಗೆ ನಾವೆಲ್ಲ ನಾಗರಿಕ ಹಿತ ಸಮಿತಿಯಿಂದ ಹಾಗೆ ಇಲ್ಲಿಯ ಜನರುಗಳನ್ನು ಸೇರಿಸ್ಕೊಂಡ್ಬಿಟ್ಟು ಅದನ್ನು ಮುಟ್ಸೋವಂಥ ಪ್ರಯತ್ನ ಮಾಡಬೇಕು. ಈ ದಿನ ಏನೋ ಇವರು ಲೋಕಾಯುಕ್ತರು ಬರ್ತಿದ್ದಾರೆ, ಅವರಿಗೂ ಇದನ್ನು ಗಮನಕ್ಕೆ ತರಬೇಕಂತ ಮಾಡಿದ್ದೀವಿ. ಯಾಕಂದರೆ ಒಂದು ಕಾಲದಲ್ಲಿ ಒಂದು ಜಸ್ಟ್ ಒಂದು ಜಾಗ ಆಗಿತ್ತಿದು. ಈಗೇನಾಗಿದೆ, ಸ್ಮಾರ್ಟ್ ಸಿಟಿಯಿಂದ 9 ಕೋಟಿ ಖರ್ಚು ಮಾಡಿಬಿಟ್ಟು ಒಂದು ವ್ಯವಸ್ಥಿತವಾದ ಒಂದು ಪಾರ್ಕ್ ಆಗಿದೆ. ಪಾರ್ಕ್ನಲ್ಲಿ ಸಾಯಂಕಾಲ ಬೆಳಗ್ಗೆ ನೂರಾರು ಜನ ಬಂದುಬಿಟ್ಟು ಇಲ್ಲಿ ಎಕ್ಸಸೈಸ್ ಮಾಡೋದಾಗಲಿ ಅವರ ಟೈಮನ್ನು ಸ್ಪೆಂಡ್ ಮಾಡೋದಾಗಲಿ ಮಾಡ್ತಿದ್ದಾರೆ. ಈ ರಾಜೇಂದ್ರ ನಗರ ನಿವಾಸಿಗಳ ಸಂಘ ಅಂತ ಹೇಳಿದ್ರೆ ಸಾಧಾರಣ 23-24 ಜನ ಸೀನಿಯರ್ ಸಿಟಿಸನ್ಸ್ ಇದ್ದಾರೆ. ಒಂದು 75ರಿಂದ 90 ಏಜ್ ಆದವರು. ಅವರೆಲ್ಲ ಸಾಯಂಕಾಲ ಒಂದು 6 ಗಂಟೆಯಿಂದ 8 ಗಂಟೆ ತನಕ ಇಲ್ಲಿ ಕುತ್ಕೊಂಡ್ಬಿಟ್ಟು ಅವರ ಕ್ಷೇಮ ಸಮಾಚಾರಗಳನ್ನು ಕೇಳಿಕೊಂಡು ಎಕ್ಸಸೈಸ್ ಮಾಡ್ಕೊಂಡು ಹೋಗ್ತಾರೆ. ಅವರಿಗೆಲ್ಲ ತುಂಬ ಆರೋಗ್ಯದಲ್ಲಿ ತುಂಬ ವೃದ್ಧಿಯಾಗಿದೆ. ಈ ಚಾನಲಿಂದ ಏನಾಗಿದೆ, ದಿನ ದಿನ ಅವರ ಸಂಖ್ಯೆನೂ ಕ್ಷೀಣಿಸ್ತಾ ಇದೆ. ಈ ವಾಸನೆ ಅಪ್ಪ ಇಲ್ಲಿ ಯಾರು ಬಂದು ಕೂರ್ತಾರೆ, ಏನು ಮಾಡೋದಪ್ಪ ಇಲ್ಲಿ ಅಂತೇಳಿ ತುಂಬ ಜನ ಊರ ಡಿಸ್ಕಂಟಿನ್ಯೂ ಆಗ್ತಾ ಇದೆ. ಅದನ್ನೆಲ್ಲ ಒಗ್ಗೂರ ಸರಿ ಮಾಡಬೇಕಾಗಿದೆ ಕರ್ತವ್ಯ ನಮ್ಮದಿದೆ. ಹಾಗೆ ಸರ್ಕಾರದ ಗಮನಕ್ಕೆ, ಇಲ್ಲಿಯ ಲೋಕಲ್ ಮುನ್ಸಿಪಾಲ್ಟಿ ಗಮನಕ್ಕೆ ತಂದುಬಿಟ್ಟು ಇದನ್ನು ಶೀಘ್ರವಾಗಿ ಇದನ್ನು ಸರಿ ಮಾಡಬೇಕು. ಯಾಕಂದರೆ ನೀರು ಬಿಟ್ಕೊಳ್ಳೆ ಸರಿಯಾಗುವಂಥದ್ದು ವ್ಯವಸ್ಥೆ ಅಲ್ಲ ಇದು. ಇದನ್ನು ಜನಗಳು ಏನು ಮಾಡಬೇಕು, ಅದನ್ನು ಮನೆಯಲ್ಲಿರೋ ದೇವರು ಪ್ರಸಾದ ಅಂತಂದು ಹಾಕೋದು, ಮತ್ತು ಮನೇಲಿರೋ ಏನೋ ಮನೆಯಲ್ಲಿ ಏನೋ ಶ್ರಾದ್ದ ಆಯಿತು ಅದು ತಂದುಬಿಟ್ಟು ಇಲ್ಲಿ ಹಾಕೋದು, ಅದನ್ನೆಲ್ಲ ಬಿಟ್ಟಾಗ ಮಾತ್ರ ಇದನ್ನು ಸರಿ ಮಾಡಲಿಕ್ಕೆ ಆಗ್ತದೆ ವಿನ ನಾವು ನಾವು ಸರಿ ಮಾಡ್ಕೊಬೇಕು. ಇಲ್ಲಿ ತುಂಬ ಜನರಿಗೆ ನಾವು ಹೇಳ್ತೀವಿ, ಹಾಕಬೇಡಿ, ಕಸನ ಹಾಕಬೇಡಿ. ಇಲ್ಲ ಸರ್, ಹೂ ಅಂತಾರೆ. ಹೂ ಅನ್ನೋದು ಕಸನೇ. ಅದು ದೇವರದ ಮುಡಿಯಿಂದ ಕೆಳಗೆ ಬಂದ ಮೇಲೆ ಅದನ್ನು ಅಲ್ಲೇ ವ್ಯವಸ್ಥಿತವಾಗಿ ಮುಗಿಸ್ಬೇಕು. ತಗೊಂಬಿಟ್ಟು ಇಲ್ಲಿ ನೀರಿಗೆ ಹಾಕೋದು, ಅದನ್ನು ಡ್ರೈನೇಜಿಗೆ ಹಾಕೋದು, ಅವರಿಗೆ ಪಾಪ ಬರ್ತವೆ ವಿನ ಅದರಿಂದ ಪುಣ್ಯ ಅಂತೂ ಬರೋದಿಲ್ಲ. ಸೊ ಇದನ್ನು ಜನಗಳು ಸರಿ ಮಾಡಬೇಕು. ಸರ್ಕಾರದ ಒಂದು ಖರ್ಚು ಮಾಡಿಬಿಟ್ಟು ಇದನ್ನೇ ಮುಚ್ಚುವಂಥ ವ್ಯವಸ್ಥೆನೋ ಅಥವಾ ದಿನನೂ ಅದನ್ನು ಕ್ಲೀನ್ ಮಾಡುವಂಥ ವ್ಯವಸ್ಥೆನೋ ಮಾಡಿದರೆ ನಿಜಕ್ಕೂ ಇದೊಂದು ತುಂಬ ಒಳ್ಳೆಯ ಏರಿಯಾ ಆಗ್ತದೆ. ಜನಗಳು ಇಲ್ಲಿ ನಾವು ಸ್ಟಾರ್ಟಿಂಗ್ ಮಾಡಿದಾಗ ಇಡೀ ಶಿವಮೊಗ್ಗದ ಜನ ಇಲ್ಲಿ ಬಂದುಬಿಟ್ಟು ಇದನ್ನು ಪಾರ್ಕಲ್ಲಿ ಎಂಜಾಯ್ ಮಾಡ್ತಾಯಿದ್ರು. ಈಗ ತುಂಬ ಕಮ್ಮಿ ಆಗಿದೆ ನೋಡಿ. ಈಗ ನಾವು 8 ಜನ ಮಾತ್ರ ಇದ್ದೀವಿ. ಒಂದು ಕಾಲದಲ್ಲಿ ಇಲ್ಲಿ ಒಂದು 25-30 ಜನ ಇಲ್ಲಿ ಸೇರ್ತಾ ಇದ್ವಿ ಬೆಳಗ್ಗೆ. ತುಂಬ ಕಮ್ಮಿ ಆಗಿದೆ. ಇದನ್ನೆಲ್ಲ ನಿಮ್ಮ ಮೀಡಿಯಾದಿಂದನೂ ಅದನ್ನು ಹೈಲೈಟ್ ಮಾಡ್ತಾಯಿದ್ದೀರ, ಅದಕ್ಕೆ ಶ್ಲಾಘನೀಯ. ಒಳ್ಳೆಯದಾಗಲಿ ಅಂತ ನಾವು ಆದಷ್ಟು ಬೇಗ ಇದನ್ನೆಲ್ಲ ಜನರಿಗೆ ಮುಟ್ಟಿಸುವಂಥ ವ್ಯವಸ್ಥೆ ಮಾಡಿ ಸರಿಯಾಗಿ ಅದನ್ನು ನಡಿಬೇಕು ಅಂತೇಳಿ ನಮ್ಮ ಎಲ್ಲರದ್ದು ಕೋರಿಕೆ.
ನಾವು ವಾಯು ವಿಹಾರಕ್ಕೆ ಹೋಗೋದು ಒಳ್ಳೆ ವಾಯುವನ್ನ ತಗೊಳ್ಬೇಕು ಅಂತ. ಇಲ್ಲಿ ಪ್ರಾಬ್ಲಮ್ ಆಗಿರೋದೇ ಆ ವಾಯುದು. ಆದ್ರಿಂದ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಸಂಬಂಧಪಟ್ಟ ಪಾಲಿಕೆ ಸದಸ್ಯರಾಗಲಿ ಸ್ವಲ್ಪ ಇಂಟ್ರೆಸ್ಟ್ ತಗೊಂಡು ಈ ರೀತಿ ಮುಂದೆ ಯಾರಿಗೂ ತೊಂದರೆ ಆಗದಲ್ಲೇ ಇದ್ದಂಗೆ ಮಾಡೋದು ಬಹಳ ಒಳ್ಳೆಯದು. ಮತ್ತು ಅದರಿಂದ ಇಲ್ಲಿರೋ ಜನಕ್ಕೆ ಚೆನ್ನಾಗಾಗ್ತದೆ. ಒಂದು ಕಾಲದಲ್ಲಿ ಇದೇ ಚಾನಲ್ಲು ಫುಲ್ ತುಂಬಿ ಹರಿತಾ ಇತ್ತು, ಇವತ್ತು ಅಲ್ಲಿ ನೀರೇ ಇಲ್ಲ. ಆ ಕಾರಣದಿಂದ ಈ ಪ್ರಾಬ್ಲಮ್ಗಳು ಶುರುವಾಗ್ತಾ ಇದೆ. ಒಂದು ನೀರು ಕೂಡ ನಮಗೆ ಯಾವ ಮಟ್ಟದಲ್ಲಿ ಕಳಿಸ್ಬೇಕು ಅಥವಾ ಯಾವ ಪ್ಲ್ಯಾನಿಂಗು ಕ್ಲೀನಾಗಿ ಮಾಡಿದ್ರೆ ಅದರಲ್ಲಿ ಸದಾ ನೀರು ಹರಿತಾ ಇದ್ರೆ ಸಣ್ಣ ಪುಟ್ಟ ಕಸ ಹಾಕಿದ್ರು ಏನೂ ಆಗೋದಿಲ್ಲ. ಇದೇನಾಗ್ತಾ ಇದೆ ಅಂದರೆ ಕಸ ಇಲ್ಲ ಅಂತೇಳಿ ನೀರಿಲ್ಲ ಅಂತೇಳಿ ಕಸ ಹಾಕೋರಿಗೂ ಒಂದು ಒಳ್ಳೆ ಜಾಗ ಆಗಿ ಪರಿಣಾಮ ಆಗಿದೆ. ಈ ಕಾರಣದಿಂದ ಅದು ಇನ್ನೂ ಜಾಸ್ತಿ ಆಗ್ತಾ ಇದೆ ಕಸ. ಆಮೇಲೆ ಅದು ತೆಗೆಯೋರೇ ಇಲ್ಲ. ಆದ್ರಿಂದ ಈ ಒಂದು ಅದನ್ನು ಕ್ಲೀನ್ ಮಾಡಿ ತೆಗೆಯುವಂಥ ಒಂದು ವ್ಯವಸ್ಥೆ, ಇನ್ನೊಂದು ನೀರನ್ನು ಕೂಡ ಒಂದು ಪ್ಲ್ಯಾನಿಂಗ್ ಇದರಲ್ಲಿ ಬಿಟ್ಟು ಎಲ್ರಿಗೂ ಯೂಸ್ ಆಗೋ ಹಾಗೆ ಒಂದು ವ್ಯವಸ್ಥೆ ಮಾಡಿದ್ರೆ ನಮಗೆ ವಾಯು ವಿಹಾರಕ್ಕೆ ಬರೋರಿಗೆ ಒಳ್ಳೆ ವಾಯು ಸಿಗೋದ್ರಲ್ಲಿ ಸಂದೇಹ ಇಲ್ಲ. ಇದಕ್ಕೆ ತಾವೆಲ್ಲರ ಸಹಕಾರ ಅಗತ್ಯ.
ತುಂಬ ನಾನು ಹುಟ್ಟಿದಾಗಿಂದ ಇದೇ ಏರಿಯಾದಲ್ಲಿ ಇರೋನು. ನಿಜ ಹೇಳಬೇಕು ಅಂದರೆ ಈ ಚಾನಲಲ್ಲಿ ಈಜಾಡ್ಬೇಕಾದ್ರೆ ಎಷ್ಟೋ ಸತಿ ನೀರು ಕುಡಿತೀವಿ, ಅಷ್ಟೆಲ್ಲ ಮಾಡಿ ಬೆಳೆದವರು, ಅಷ್ಟು ಚೆನ್ನಾಗಿತ್ತು ನೀರು. ನಾವು ಇದೇ ಚಾನಲಲ್ಲೇ ಈಜು ಕಲ್ತವರು, ಇದೇ ಚಾನಲಲ್ಲೇ ದಿನ ಈಜಾಡಿ ಎಲ್ಲ ಮಾಡಿ ಕಲ್ತವರು. ಇವತ್ತಿನ ದಿವಸ ಚಾನಲಲ್ಲಿ ಕಾಲು ತೊಳೆದಿರಲಿ ಹತ್ತಿರ ಹೋಗೋಕ್ಕೆ ಭಯ, ಅಷ್ಟು ಗಲೀಜಿದೆ. ನೀರು ಕುಡಿದ ಚಾನಲ್ನ ನೋಡೋಕ್ಕೂ ಕಷ್ಟ ಆಗ್ತಿದೆ. ಅದಕ್ಕೆ ಏನೇನು ಮಾಡಬೇಕು ಅಂತ ನಮ್ಮ ಜೊತೆಗಿದ್ದವರೆಲ್ಲ ಹೇಳಿದ್ದಾರೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈ ಥರ ಗಮನ ವಹಿಸಬೇಕು ಅಂತ ಕೇಳ್ಕೊತಾರೆ. ಅದೇ ವಾಕಿಂಗ್ ಮಾಡೋರ ಸಂಖ್ಯೆ ಅದಕ್ಕೋಸ್ಕರ ಕಡಿಮೆ ಆಗಿರೋದು. ನಾವು ಸುಮಾರು 20-30 ಜನ ಇದ್ದೇವೆ ಇಲ್ಲಿ. ಈಗ ಬರ್ತಾ ಇರೋದು ಒಂದು 7-8 ಜನ ಅಷ್ಟೇ ಈಗ. ಯಾಕೆಂದರೆ ಎಲ್ಲ ಈ ವಾಕಿಂಗಿಂತ ವಾಕಿಂಗ್ ಮಾಡಿ ಬೇರೆ ಕಾಯಿಲೆ ಹಚ್ಕೊಳ್ಳೋಕ್ಕಿಂತ ಮನೇಲಿರೋದೇ ಲೇಸು ಅಂತ ತೀರ್ಮಾನ ಮಾಡ್ದಂಗಿದೆ. ಸೊ ಇದೆಲ್ಲ ಸದುಪಯೋಗ ಪಡಿಸ್ಬೇಕು. ಇಲ್ಲಿ ಏನಿದೆ ಈ ಪಾರ್ಕಿಗೆ ಎಷ್ಟೆಷ್ಟು ಫೆಸಿಲಿಟಿ ಹಾಕಿದ್ದಾರೆ, ಇದೆಲ್ಲ ಉಪಯೋಗ ಆಗಬೇಕಂದ್ರೆ ಮತ್ತೆ ಅವರೆಲ್ಲ ಬರೋಂಗೆ ಮಾಡ್ಬೇಕಂತ ವಾತಾವರಣ ಕ್ಲಿಯರ್ ಇದ್ದರೆ ಮಾತ್ರ ಬರ್ತಾರೆ, ಇಲ್ಲದರೆ ಸರ್ಕಾರದ ದುಡ್ಡು ಸುಮ್ಮನೆ ಪೋಲಾಗತ್ತಷ್ಟೇ ಅಂತ.